ಏನು ಈ ಕೇಂದ್ರ ಸರ್ಕಾರ ಅಮೆರಿಕ ದೊಡ್ಡಣ್ಣ ಅವ್ರ ಜೊತೆ, ಅಮೆರಿಕ ದೇಶದ ಜೊತೆ ವ್ಯಾಪಾರ ವಹಿವಾಟನ್ನು ಕೈ ಜೋಡಿಸಲಿಕ್ಕೆ ಹೊಂಟಿದೆ. ಅದಕ್ಕೆ ಈ ದೇಶದ 29 ರಾಜ್ಯದ ರೈತರು ಹಾಗೂ ಸಂಘಟನೆಗಳು ಇವತ್ತೇನು ವಿರೋಧ ಮಾಡ್ತಾಯಿದೆ, ಅದನ್ನು ನಾವು ಕೂಡ ಅದನ್ನು ವಿರೋಧ ಪಡಿಸ್ತೀವಿ. ಜೊತೆಗೆ ಹಿಂದೆ ಬ್ರಿಟಿಷ್ನವರ ಆಳ್ವಿಕೆ ಇದ್ದಾಗ, ಈ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಾಗ ರೈತರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಹೋರಾಟವನ್ನು ಮಾಡಿದಾಗ ಅವತ್ತಿನ ಬ್ರಿಟಿಷ್ನವರು ಕೂಡ ಈ ದೇಶದ ರೈತರಿಗೆ ಹೆದರಿ ರೈತ ಪರವಾಗಿ ಕೆಲಸ ಮಾಡಿದಂಥ ಸಂದರ್ಭಗಳು ನಾವು ನೋಡಿದ್ದೀವಿ. ಆದರೆ ಈ ಕೇಂದ್ರ ಸರ್ಕಾರ ರೈತರು ಪಂಜಾಬ್ನಲ್ಲಿ, ಪಂಜಾಬ್, ಹರಿಯಾಣ, ಗುಜರಾತ್ನಲ್ಲಿ ಪ್ರತಿದಿನ ಪ್ರತಿನಿತ್ಯ ಸ್ಟ್ರೈಕ್ಗಳನ್ನ ಮಾಡ್ತಿದ್ದಾರೆ ರೈತರುಗಳು. ಯಾವುದೇ ಕಾರಣಕ್ಕೂ ರೈತರಿಗೆ ಮಣಿದೆ ಅವ್ರ ಮನಸ್ಸಿಚ್ಛೆ ನಿಮೋದನೆಗಳನ್ನ ಮಾಡ್ಕೊಂಡು ಈ ಕೇಂದ್ರ ಸರ್ಕಾರ ರೈತರ ಮೇಲೆ ಅಟ್ಟಹಾಸ ಆಡ್ತಾ ಇದೆ. ಜೊತೆಗೆ ಈ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರು ಮತ್ತು ಈ ದೇಶದ ಗೌರವಾಯುತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಈ ನಡೀತಾ ಇರುವಂಥ ಅಧಿವೇಶನದಲ್ಲಿ. ಇವತ್ತು ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಉದ್ಯಮಿಗಳದ್ದು ಬ್ಲ್ಯಾಕ್ ಮನಿ ಇರೋದನ್ನ ಸಾಲಗಳನ್ನ ಮನ್ನಾ ಮಾಡಿದೆ ಹೊರತು ಈ ದೇಶದ ರೈತರ, ಈ ದೇಶದ ಬೆನ್ನೆಲುಬು ರೈತರನ್ನ ಒಂದೇ ಒಂದು ಕವಡೆ ಕಾಸನ್ನು ಕೂಡ ಸಾಲ ಮನ್ನಾ ಮಾಡಿಲ್ಲ. ದಯಮಾಡಿ ಈ ದೇಶದ ಪ್ರಧಾನಿಗಳು ಮತ್ತು ಹೋಮ್ ಮಿನಿಸ್ಟ್ರು ಮತ್ತು ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಜೊತೆಗೂಡಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ರೈತರ ಕಣ್ಮಣಿಯಾದಂಥ ಎಚ್.ಡಿ. ಕುಮಾರಸ್ವಾಮಿ ಅವರು ಇವತ್ತಿನ ಕೇಂದ್ರ ಸರ್ಕಾರದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವರು ಕುಮಾರಸ್ವಾಮಿ ಅವರು ಈ ದೇಶದ ಮಾಜಿ ಪ್ರಧಾನಿಗಳ ಮಗರಾಗಿದ್ದು ಹಿಂದೆನೂ ಕೂಡ ಈ ದೇಶದ ರೈತರಿಗೋಸ್ಕರ ಹಿಂದೆ ಎಚ್.ಡಿ. ದೇವೇಗೌಡರು 11 ತಿಂಗಳು ಪ್ರಧಾನಮಂತ್ರಿಯಾಗಿದ್ದಾಗ ರೈತರ ಪರವಾಗಿ ಏನು ಹೋರಾಟಗಳನ್ನ ಮಾಡ್ಕೊಂಡು ಬಂದರು, ಅದೇ ರೀತಿಯಾಗಿ ಈ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತೇಳಿ ದೇವೇಗೌಡರಾಗಲಿ, ಕುಮಾರಸ್ವಾಮಿ ಅವರಾಗಲಿ ಮತ್ತು ನಿರ್ಮಲಾ ಸೀತಾರಾಮನ್ ಅವರಾಗಲಿ ಮಾತಾಡಬೇಕು, ಎತ್ತು ಮಾತಾಡಬೇಕು. ಜೊತೆಗೆ ದೇವೇಗೌಡರು ಮೊನ್ನೆ ಸೆಷನಲ್ಲಿ ಮಾತಾಡಿದ್ದಾರೆ. ಕಾವೇರಿ ವಿಷಯವಾಗಿ ತುಂಬ ಅವ್ರ ವಯಸ್ಸನ್ನು ಲೆಕ್ಕಕ್ಕಿಲ್ಲದೆ, ಅವರ ಆರೋಗ್ಯನ ದಕ್ಕಿಸದೆ ಇಡೀ ಲೋಕಸಭೆ ದೇವೇಗೌಡರ ಕಡೆ ತಿರುಗಿ ನೋಡುವಂಥ ಒಂದು ಏನು ಹಿತವಚನವನ್ನು ಹೇಳಿದ್ದಾರೆ, ಅದನ್ನು ದೇವೇಗೌಡರು ಅದೇ ರೀತಿ ಮುಂದುವರಿಸಲಿ. ಮಾಜಿ ಪ್ರಧಾನಿಗಳು ದೇವೇಗೌಡರ ಬೆನ್ನಿಗೆ ಈ ರಾಜ್ಯದ 7 ಕೋಟಿ ಕನ್ನಡಿಗರು ಮತ್ತು ಈ ರಾಜ್ಯದ ರೈತರು ಅವ್ರ ಬೆನ್ನಿಗೆ ನಿಲ್ತೀವಿ. ನೀವೇನಾದರೂ ಮೇಕೆದಾಟು ಯೋಜನೆ ಬಗ್ಗೆ ಇವತ್ತೇ ನೀವು ಸ್ಟೆಪ್ ತಗೊಂಡಿದ್ರಿ, ಅದನ್ನು ನೀವು ಯಶಸ್ವಿ ಮಾಡ್ಕೊ ಬಂದರೆ ಕನ್ನಂಬಾಡಿ ಕಟ್ಟೆಯಿಂದ ಏನು ಈ ರಾಜ್ಯದ ರೈತರಿಗೆ ಅನ್ಯಾಯ ಆಗ್ತಾಯಿತ್ತು, ಎಂಥ ಬರಗಾಲದಲ್ಲಿ ತಮಿಳುನಾಡಿಗೆ ನೀರು ಕೊಡಬೇಕಾಯ್ತು, ಅದಕ್ಕೆ ಕಡಿವಾಣ ಹಾಕಿ ನಮ್ಮ ರಾಜ್ಯದ ನೀರಿನ ಹಕ್ಕನ್ನು ನಮ್ಗೆ ಉಳಿಸ್ಕೊಟ್ರೆ ಪರಮ ಪೂಜ್ಯ ಗೌರವಾನ್ವಿತ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರಿಗೆ ಅವ್ರ ಪಾದಕ್ಕೆ ನಾವು ನಮಸ್ಕರಿಸ್ತಾ ಈ ರಾಜ್ಯದ ರೈತರ ಪರವಾಗಿ ಈ ದೇಶದ ಮಾಜಿ ಪ್ರಧಾನಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಈ ದೇಶದ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತೇಳಿ ಮೋದಿಜಿಯವರಿಗೆ ಒತ್ತಾಯ ಮಾಡಿ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ವಿ ಸೋಮಣ್ಣವರು, ಏನು ಪ್ರಹ್ಲಾದ್ ಜೋಶಿಯವರು ಮತ್ತು ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಮಹಾರಾಜರು ಕೃಷ್ಣದತ್ತ ಒಡೆಯರು ಕೂಡ ಈ ಮೈಸೂರು ಭಾಗದ ಮತ್ತು ಈ ಕರ್ನಾಟಕದ ರೈತರ ಪರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲಿ ಅಂತೇಳಿ ಈ ಲೋಕಸಭೆಯಲ್ಲಿ ಒತ್ತಾಯ ಮಾಡಲಿ ಅಂತ ನಾನು ಅವ್ರಿಗೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಬನ್ನಿ.